ನನ್ನ ಎಲ್ಲ ಸಮಸ್ತ ನಾಡಿನ ಕನ್ನಡ ಜನತೆಗೆ ದಸರಾ ಹಬ್ಬದ ಶುಭಾಶಯಗಳನ್ನು ತಿಳಿಸ್ತಾ, ಈ ದಿನ ನವರಾತ್ರಿಯ ಎರಡನೇ ದಿನ ಅಂದ್ರೆ ಸೆಪ್ಟೆಂಬರ್ ಇಪ್ಪತ್ತ್ಮೂರು. ಸೊ ಈ ದಿನ ಬ್ರಹ್ಮಚಾರಿಣಿಯ ಒಂದು ಅವತಾರವನ್ನು ಶ್ರೀ ದುರ್ಗಾದೇವಿ ಅವತಾರ ತಾಳ್ತಾಳೆ. ಸೊ ಅದ್ರ ಬಗ್ಗೆ ವಿಶೇಷವಾಗಿ ತಿಳಿಸ್ತಾ ಹೋಗ್ತೀನಿ. ಸೊ ಇದೇನು ವಿಶೇಷತೆ ಅಂತೇಳಿ, ನವರಾತ್ರಿಯ ಮೊದಲನೆಯ ದಿನ ಶೈಲಪುತ್ರಿಯಾಗಿ ಶ್ರೀ ದುರ್ಗಾದೇವಿ ಅವತಾರವನ್ನು ತಾಳ್ತಾಳೆ. ಸೊ ಇವತ್ತು ಎರಡನೇ ದಿನ ಆಗಿರೋದ್ರಿಂದ ಶ್ರೀ ಬ್ರಹ್ಮಚಾರಿಣಿಯ ಅವತಾರವನ್ನು ಶ್ರೀ ದುರ್ಗಾದೇವಿ ತಾಳ್ತಾಳೆ. ಸೊ ಹಾಗಿದ್ರೆ ಈ ಬ್ರಹ್ಮಚಾರಿಣಿಯ ಅವತಾರದ ಬಗ್ಗೆ ಇವತ್ತಿನ ವಿಶೇಷವಾಗಿ ತಿಳಿಸ್ತಾ ಹೋಗ್ತೀನಿ ಏನು ಅಂತೇಳಿ. ಸೊ ಈ ವಿಡಿಯೋನ ಮಿಸ್ ಮಾಡದೆ ಕೊನೆವರೆಗೂ ಎಂಡ್ವರೆಗೂ ನೋಡಿ. ಸೊ ಹಾಗೇನೆ ಯಾರೆಲ್ಲ ಹೊಸಬ್ರು ನನ್ನ ಚಾನೆಲ್ನ ನೋಡ್ತಾ ಇದ್ರೆ ಇವಾಗಲೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಸೊ ನೋಡಿ, ಬ್ರಹ್ಮಚಾರಿಣಿ ಅಂತ ಹೇಳಿದ್ರೆ ಸೊ ಇವಳೆ. ಈ ತಾಯಿ ಬ್ರಹ್ಮಚಾರಿಣಿ ದೇವಿಗೆ ಯಾವ ನೈವೇದ್ಯವನ್ನು ಇಡಬೇಕು, ಯಾವ ಮಂತ್ರವನ್ನು ಪಠಿಸ್ಬೇಕು, ಯಾವ ವಿಶೇಷ ಪುಷ್ಪಗಳಿಂದ ಅಲಂಕಾರ ಹಾಗೂ ಪೂಜೆಯನ್ನು ಮಾಡಬೇಕು ಅಂತೇಳಿ ಇವತ್ತಿನ ಒಂದು ವಿಡಿಯೋದಲ್ಲಿ ತಿಳಿತಾ ಹೋಗೋಣ. ನವರಾತ್ರಿಯ ಎರಡನೇ ದಿನ ಅಂತ ಹೇಳಿದ್ರೆ ದುರ್ಗಾದೇವಿಯು ತನ್ನ ಭಕ್ತರಿಗೆ ಬ್ರಹ್ಮಚಾರಿಣಿಯಾಗಿ ದರ್ಶನವನ್ನು ನೀಡ್ತಾಳೆ. ಬ್ರಹ್ಮಚಾರಿಣಿ ಅಂತಂದ್ರೆ ಇನ್ನು ಮದ್ವೆ ಆಗದ ಕನ್ಯೆ ಅಂತ ಹೇಳಿ ಅರ್ಥ. ಹಾಗೂ ಸೌಮ್ಯಳು, ಶಾಂತ ಸ್ವಭಾವದಳು ಈ ಬ್ರಹ್ಮಚಾರಿಣಿ. ಮನಸ್ಸನ್ನು ಶಾಂತಗೊಳಿಸಿ ಆತ್ಮವಿಶ್ವಾಸವನ್ನು ಹೆಚ್ಚಿಸುತ್ತಾಳೆ. ಬ್ರಹ್ಮಚಾರಿಣಿಯು ಈ ಅವತಾರದಲ್ಲಿ ಇರುತ್ತಾಳೆ. ಬಲಗೈಯಲ್ಲಿ ಜಪಮಾಲೆ, ಎಡಗೈಯಲ್ಲಿ ಕಮಂಡಲವನ್ನು ಹಿಡಿದಿರ್ತಾಳೆ. ಈ ದೇವಿಯನ್ನು ನವರಾತ್ರಿಯ ಎರಡನೇ ದಿನ ಯಾರು ಪೂಜಿಸುತ್ತಾರೋ ಅವರಿಗೆ ಶಾಂತತೆ, ಚಿತ್ತತೆ ಹಾಗೂ ತ್ಯಾಗ ಇವೆಲ್ಲವೂ ಕೂಡ ಲಭಿಸುತ್ತಾಳೆ. ಹಾಗೆಯೇ ಮನಸ್ಸಿನ ಎಲ್ಲ ಚಿಂತೆಗಳು, ಚಂಚಲತೆಗಳು, ಕಲ್ಮಶಗಳು ಕೂಡ ದೂರವಾಗುತ್ತೆ. ಬಹು ಮುಖ್ಯವಾಗಿ ತಿಳಿಯೋದೇನಂತ ಹೇಳಿದ್ರೆ, ಸಾಕ್ಷಾತ್ ಶಿವನನ್ನು ಬ್ರಹ್ಮಚಾರಿಣಿಯು ಮದುವೆ ಆಗಲು ಬಯಸುತ್ತಾಳೆ. ಸೊ ಹಾಗೆಯೇ ತಪಸ್ಸನ್ನು ಮಾಡುತ್ತಾಳೆ. ಮೊದಲು ಹಣ್ಣು ಹಂಪಲುಗಳನ್ನು ಸೇವಿಸುತ್ತಾಳೆ, ನಂತರ ಒಣಗಿದ ಎಲೆಗಳನ್ನು ಸೇವಿಸುತ್ತಾಳೆ, ಆನಂತರ ಕ್ರಮೇಣವಾಗಿ ಆಹಾರವನ್ನೇ ತ್ಯಜಿಸಿ ಬಿಡುತ್ತಾಳೆ. ಸೊ ಕ್ರಮೇಣವಾಗಿ ತಪಸ್ಸನ್ನು ಮಾಡುತ್ತಾಳೆ. ನಂತರ ಈ ತಪಸ್ಸಿಗೆ ಮೆಚ್ಚಿ ಬ್ರಹ್ಮದೇವನು ಪ್ರತ್ಯಕ್ಷನಾಗಿ ಶಿವನನ್ನು ಮದುವೆಯಾಗುವಂತೇಳಿ ವರವನ್ನು ನೀಡುತ್ತಾನೆ. ಈ ದೇವಿಯನ್ನು ನವರಾತ್ರಿಯ ಎರಡನೇ ದಿನ ಪೂಜಿಸೋದ್ರಿಂದ ಕಷ್ಟಗಳು ಪರಿಹಾರ ಆಗಿ, ಹಾಗೆಯೇ ಜಾತಕದಲ್ಲಿ ಏನಾದರೂ ದೋಷ ಇದ್ರೆ ಸೊ ಮಂಗಳಕರವಾಗುತ್ತೆ. ಇನ್ನು ಪೂಜೆ ಎಲ್ಲ ಆದ ನಂತರ ಸಂಧ್ಯಾಕಾಲದಲ್ಲಿ ಮುತ್ತೈದೆಯರಿಗೆ ಕರೆದು ಬಾಗಿಣವನ್ನು ಅರ್ಪಿಸಿದ್ರೆ ಪೂಜಾ ಫಲ ಪ್ರಾಪ್ತಿಯಾಗುತ್ತೆ. ಈ ಪೂಜೆಯನ್ನು ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡಬೇಕು. ಸಂಜೆಯ ಸಮಯದಲ್ಲಿ ಪೂಜೆ ಮಾಡೋರು ಸಂಜೆ ಆರು ಗಂಟೆಯ ನಂತರ ಏಳು ಹದಿನೈದರ ಒಳಗೆ ಪೂಜೆಯನ್ನು ಮಾಡಿ. ಬಹು ಮುಖ್ಯವಾಗಿ ಈ ಪೂಜೆಗೆ ಮಲ್ಲಿಗೆ ಪುಷ್ಪವನ್ನು ಅರ್ಪಿಸಿ.
ಈ ದೇವಿಗೆ ಕೆಂಪು ಬಣ್ಣದ ವಸ್ತ್ರವನ್ನು ಧರಿಸಿಕೊಂಡು ಹಾಗೆಯೇ ದೇವಿಯ ಅಲಂಕಾರಕ್ಕೂ ಕೂಡ ಕೆಂಪು ಬಣ್ಣದ ವಸ್ತ್ರದಿಂದ ಅಲಂಕಾರ ಮಾಡಿ. ಈ ಬ್ರಹ್ಮಚಾರಿಣಿ ತಾಯಿಗೆ ಸಕ್ಕರೆಯಿಂದ ಮಾಡಿದ ಸಿಹಿ ನೈವೇದ್ಯ ಹಾಗೆಯೇ ಹಾಲಿನ ಪಾಯಸವನ್ನು ಅರ್ಪಿಸಬಹುದು. ಇಲ್ಲವಾದ್ರೆ ಒಂದು ಬಟ್ಟಲಲ್ಲಿ ಸಕ್ಕರೆಯನ್ನು ಇಟ್ಬಿಟ್ಟು ದೇವಿಗೆ ನೈವೇದ್ಯ ಮಾಡ್ಬೋದು. ಪೂಜೆ ಮಾಡೋ ಸಮಯದಲ್ಲಿ ಈ ಮಂತ್ರವನ್ನು ಪಠಿಸಿ. ಓಂ ಹ್ರೀಂ ಶ್ರೀಂ ಬ್ರಹ್ಮಚಾರಿಣಿ ದುರ್ಗಾಯೇ ನಮಃ ಅಂತೇಳಿ ಪೂಜೆ ಮಾಡಿ ಆ ದೇವಿಯ ಕೃಪೆಗೆ ಎಲ್ಲರೂ ಕೂಡ ಪಾತ್ರರಾಗಿ. ಈ ಮಂತ್ರವನ್ನು ನಿಮಗೆ ಸಾಧ್ಯವಾದಷ್ಟು ಬಾರಿ ಹೇಳಿಕೊಳ್ಳಿ. ಈ ಬ್ರಹ್ಮಚಾರಿಣಿ ದೇವಿಯು ಸ್ವಾಧಿಷ್ಠಾನ ಚಕ್ರಕ್ಕೆ ಅಧಿಪತಿ. ಈ ಬ್ರಹ್ಮಚಾರಿಣಿ ದೇವಿಯನ್ನು ಬಾಲ ತ್ರಿಪುರ ಸುಂದರಿ ದೇವಿಯ ಅವತಾರವಾಗಿಯೂ ಪೂಜಿಸಲಾಗುತ್ತೆ. ಆದ್ದರಿಂದ ಮನೆಯಲ್ಲಿರುವಂತಹ ಹದಿಮೂರು ವರ್ಷದ ಒಳಗಿನ ಮಕ್ಕಳನ್ನು ಕರೆದು ಅವರಿಗೆ ಪೂಜೆಯನ್ನು, ಪಾದ ಪೂಜೆಯನ್ನು ಮಾಡಿ ಅವರಿಗೆ ದೇವಿಯ ನೈವೇದ್ಯ ಪ್ರಸಾರವನ್ನು ಕೊಡಬೇಕು. ಹೀಗೆ ಮಾಡಿದರೆ ಬ್ರಹ್ಮಚಾರಿಣಿಯ ಅನುಗ್ರಹವು ಇಡೀ ಕುಟುಂಬಕ್ಕೆ ಪ್ರಾಪ್ತಿಯಾಗುತ್ತೆ. ಹಾಗೆಯೇ ಈ ಪೂಜೆ ಮಾಡೋದ್ರಿಂದ ನಮ್ಮ ಮನಸ್ಸು ಕೂಡ ಚಂಚಲತೆಯಿಂದ ಇದ್ರೆ ಸೊ ಅದು ಕೂಡ ಹೋಗಲಾಡಿಸುತ್ತೆ. ಹಾಗನೇ ಆರೋಗ್ಯ ಪ್ರಾಪ್ತಿಯಾಗುತ್ತೆ, ಮತ್ತೆ ಕುಟುಂಬಸ್ಥರೆಲ್ರಿಗೂ ಕೂಡ ಒಳ್ಳೇದಾಗುತ್ತೆ. ಮತ್ತೆ ಮನೆಯಲ್ಲಿ ಹಣದ ಕೊರತೆ ಇದ್ರೆ ಹಣ ವೃದ್ಧಿಯಾಗಿ ಮನೆಯಲ್ಲಿ ಕೀರ್ತಿಯಾಗುತ್ತೆ. ಮತ್ತೆ ಮಕ್ಕಳಿಗೆ ವಿದ್ಯಾ ಪ್ರಾಪ್ತಿಯ ಜೊತೆಗೆ ವಿಜಯ ಪ್ರಾಪ್ತಿಯಾಗುತ್ತೆ. ಹೀಗೆ ನವರಾತ್ರಿಯ ಎರಡನೇ ದಿನ ಕುಮಾರಿ ಪೂಜೆ ಮಾಡಿದ್ರೆ ದುರ್ಗೆಯ ಆಶೀರ್ವಾದ ಲಭಿಸುತ್ತೆ. ನೋಡಿ, ನವರಾತ್ರಿಯ ಎರಡನೇ ದಿನ ಬ್ರಹ್ಮಚಾರಿಣಿ ದೇವಿಗೆ ಯಾವ ಬಣ್ಣ, ಯಾವ ನೈವೇದ್ಯ, ಯಾವ ಮಂತ್ರ ಅಂತೇಳಿ ನಾನು ಇವತ್ತಿನ ಒಂದು ವಿಡಿಯೋದಲ್ಲಿ ತಿಳಿಸಿದ್ದೀನಿ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತೇಳಿ ಭಾವಿಸ್ತೀನಿ ಫ್ರೆಂಡ್ಸ್. ಮುಂದಿನ ಒಂದು ಲಾಗಲ್ಲಿ ಮೂರನೇ ದಿನದ ಆ ದೇವಿ ದುರ್ಗಾ ಮಾತೆಯು ಯಾವ ಅವತಾರ ತಾಳ್ತಾಳೆ ಅಂತೇಳಿ ಸೊ ನೆಕ್ಸ್ಟ್ ಲಾಗಲ್ಲಿ ವೇಟ್ ಮಾಡ್ತಾ ಇರಿ ಫ್ರೆಂಡ್ಸ್, ಹೇಳ್ತೀನಿ. ಸೊ ಸಂಕ್ಷಿಪ್ತವಾಗಿ ವರದಿಯನ್ನು ತಿಳಿಸ್ತೀನಿ. ಸೊ ಹಾಗಿದ್ರೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಇವಾಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ಲೀಸ್ ಚಾನಲ್ಗೆ ಅಂತ ಹೇಳ್ತಾ ನೆಕ್ಸ್ಟ್ ಲಾಗಲ್ಲಿ ಮತ್ತೆ ಸಿಗ್ತೀನಿ ಫ್ರೆಂಡ್ಸ್. ನಮಸ್ತೆ.